ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ದುರ್ಗಮ್ಮ ದೇವಸ್ಥಾನದ ಮೇಲೆ ನಡೀತಾ ಇರುವಂತಹ ಅಕ್ರಮವನ್ನು ನಿಲ್ಲಿಸಬೇಕು, ನಿಲ್ಲಿಸಬೇಕು. ದುರ್ಗಮ್ಮ ದೇವಸ್ಥಾನದ ಮೇಲೆ ನಡೀತಾ ಇರುವಂತಹ ಅಕ್ರಮಗಳನ್ನು ನಿಲ್ಲಿಸಬೇಕು, ನಿಲ್ಲಿಸಬೇಕು.
ಹಿಂದೆ ನಾವು ಆಕ್ಚುಲಿ ಏನಾಯ್ತು ಅಂದ್ರೆ ಎಲ್ಲರೂ ಹೋಗಿದ್ವಿ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ನಾವು ಪ್ರ- ಪ- ಇದು ಪ್ರೊಟೆಸ್ಟ್ ಮಾಡಿದೀವಿ. ಬಟ್ ಅದ್ರ ಬಗ್ಗೆ ಯಾರು ತನಿಖೆ ಅದಾಗ್ಲಿ ಯಾರು ಹಮ್ಮಿಕೊಂಡಿಲ್ಲ, ಯಾರ ಅಧಿಕಾರ ಬಗ್ಗೆ ಅದ್ರ ಬಗ್ಗೆ ನಿರ್ಲಕ್ಷ್ಯ ಇದೆ. ಹಂಗಾಗಿ ಡಿ ಸಿಗೆ ಒಂದು ಮನವಿ ಲೆಟರ್ ಕೊಡಕ್ ಬಂದಿದೀವಿ. ಇಲ್ಲಿ ನೋಡ್ತೀವಿ ವಿಶ್ವ ಹಿಂದೂ ಪರಿಷತ್ ಇಲ್ಲಿ ಕೂಡ ಟೈಮ್ ನೋಡ್ತೀವಿ, ಕಾದು ನೋಡ್ತೀವಿ. ಕ್ರಮ ನಡೀತಿದೆ, ಅದು ಎಲ್ಲ ಲೂಟಿ ಆಗ್ತಾ ಇದೆ. ಎಲ್ಲರ ಅರ್ಚಕರಿಂದ ಇವ್ರ ಮೇಲೆ ಹೇಳ್ತಿದ್ದಾರೆ, ಇವರಿಂದ ಅವ್ರು ಹೇಳ್ತಿದ್ದಾರೆ. ಟೋಟಲ್ ದುರ್ಗಮುಡಿ ಎಲ್ಲ ಯಾಕೆ ಅ- ಅಪವಿತ್ರ ನಂಗೆ ಆಗ್ತಾ ಇದೆ ಇತ್ತೀಚೆಗೆ. ನೀವು ಮೀಡಿಯಾದಾಗ ನೋಡ್ಬೋದು, ಮೂರ್ನಾಲ್ಕು ನ್ಯೂಸ್ ಬಂದಿದೆ ದುರ್ಗಮುಡಿ. ಕ- ಕ- ಯಾವತ್ತೂ ಬಂದಿದ್ದಿಲ್ಲ ಗುಡಿ ಬಗ್ಗೆ ನ್ಯೂಸ್ ಆಗಲಿ. ಅಲ್ಲಿ ರೀಸೆಂಟ್ ನಾವು ಯಾವಾಗ ಮಾಡಿದಾಗಿಂದ ಎಲ್ಲ ಕಂಪ್ಲೀಟ್ ಬರೀ ಒಂದು ತ್ರೀ ಫೋರ್ ನ್ಯೂಸ್ ಆರಾಮಾಗಿ ಟೆಲಿಕಾಸ್ಟ್ ಆದವು. ಬಟ್ ಆದ್ರೂ ಕೂಡ ಯಾರು ಎಚ್ಚರ್ಕೊಂಡಿಲ್ಲ, ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸ್ವಲ್ಪ ಅದ್ರ ಬಗ್ಗೆ ಅಧಿಕಾರಿಗಳು ಅದೇನೈತೆ ಸ್ವಲ್ಪ ತನಿಖೆ ಮಾಡಿ ಹೊಸ ಬಾಡಿ ಫಾರ್ಮ್ ಮಾಡ್ಬೇಕಂತೇಳಿ ನಮ್ಮ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ವಿನಂತಿ ಇದೆ.
ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಸುಮಾರು ವರ್ಷಗಳಿಂದ ಕೂಡ ಈ ಹೋರಾಟವನ್ನು ತಗೋಬೇಕಂತ ನಾವು ನೋಡ್ತಾ ಇದ್ದೀವಿ. ಆದರೆ ನಿಮ್ಮೆಲ್ಲರಿಗೆ, ಮೀಡಿಯಾ ಮಿತ್ರರೆಲ್ಲರಿಗೂ ಗೊತ್ತಿದೆ, ಆ, ಸುಮಾರು ಒಂದು ತಿಂಗಳಿಂದ ಆರೋಪಗಳ ಮೇಲೆ ಆ ಪ್ರತಿ ಆರೋಪಗಳು ನಡೀತಾ ಇದ್ದಾವೆ. ಆದರೆ ಅಧಿಕಾರಿಗಳ ಮೇಲೆ ಅರ್ಚಕರು, ಅರ್ಚಕರ ಮೇಲೆ ಅಧಿಕಾರಿಗಳು ಇರ ಈ ಥರ ಆರೋಪಗಳು ನಡೀತಾ ಇದ್ದಾವೆ. ಆದರೆ ದುರ್ಗಮ್ಮ ದೇವಸ್ಥಾನದಲ್ಲಿ ನಡೀತಾ ಇರುವಂಥ ಅಕ್ರಮಗಳನ್ನು ನಿಲ್ಲಿಸಬೇಕು. ಸರ್ಕಾರ ಸೂಕ್ತವಾಗಿ ತನಿಖೆ ಮಾಡಿಸ್ಬೇಕದು. ಯಾಕೆಂತಂದ್ರೆ ಇವತ್ತು ಭಕ್ತರ ನಂಬಿಕೆಯನ್ನು ಕೂಡ ಒಡೆಯುವಂಥ ಕೆಲಸ ಆಗ್ತಾ ಇದೆ ಅಲ್ಲಿ. ಆ, ಎಲ್ಲ ನೋಡ್ತಾ ಇದ್ರಿ, ಏನೇನೋ ಬೇರೆ ಬೇರೆ ರೀತಿಯಲ್ಲಿ ಅಲ್ಲಿ ನಡೆಯುವಂಥ ಅಕ್ರಮಗಳನ್ನು ಇಡೀ Ballari ಜಿಲ್ಲೆನೂ ಅಥವಾ ಇಡೀ ರಾಜ್ಯಾದ್ಯಂತ ನ್ಯೂಸ್ ಕೂಡ ಆಗಿದೆ. ಅದಕ್ಕಾಗಿ ತಕ್ಷಣ ಇವತ್ತು ನಾವು ಡಿ ಸಿಗೆ ಒಂದು ಲೆಟರ್ ಕೊಟ್ಟಿದ್ದೀವಿ. ಇದಕ್ಕೂ ಕೂಡ ಸ್ಪಂದಿಸಿಲ್ಲ ಸ್ಪಂದಿಸಿಲ್ಲ ಅಂತಂದ್ರೆ ಇದು ರಾಜ್ಯಾದ್ಯಂತ ಹೋರಾಟ ಕೂಡ ಧಾರ್ಮಿಕ ಕೇಂದ್ರಗಳಲ್ಲಿ ನಡೀತಾ ಇರುವಂತ ಅನ್ಯಾಯವನ್ನು ಖಂಡಿಸಿ ರಾಜ್ಯಾದ್ಯಂತ ಹೋರಾಟ ಕೂಡ ವಿಶ್ವ ಹಿಂದೂ ಪರಿಷತ್ ಮಾಡುತ್ತೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.